ನಿರ್ವಹಣೆ ಇಲ್ಲದೆ ಗೊಬ್ಬುನಾರುತ್ತಿರುವ ಸಾರ್ವಜನಿಕ ಶೌಚಾಲಯ. ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ನಗರಸಭೆಯಿಂದ ನಂದಗೋಕುಲ್ ಗಾರ್ಡನ್ ಹಿಂದಿನ ರಸ್ತೆಯಲ್ಲಿ 2023-24ನೇ ಸಾಲಿನ ಸ್ವಚ್ಛ ಭಾರತ್ ಮಿಷನ್ ನಗರ ಯೋಜನೆ ಅಡಿಯಲ್ಲಿ ಸುಮಾರು 6,90,000 ರೂಪಾಯಿ ಅನುದಾನದಲ್ಲಿ 6 ಸೀಟ್ ಶೌಚಾಲಯ ನಿರ್ಮಾಣ ಮಾಡಿದ್ದು, ಇದೀಗ ನಿರ್ವಹಣೆ ಇಲ್ಲದೆ ಗೊಬ್ಬುನಾರುತ್ತಿದೆ. ಸಾರ್ವಜನಿಕರು ತಮ್ಮ ಶೌಚಬಾಧೆ ತೀರಿಸಿಕೊಳ್ಳಲು ಪೊದೆಗಳನ್ನು ಹುಡುಕಿಕೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ. 6,20,905 ರೂಪಾಯಿ ವೆಚ್ಚದಲ್ಲಿ ಶೌಚಾಲಯ ನಿರ್ಮಾಣ ಮಾಡಿ ಒಂದು ವರ್ಷ ಕಳೆದಿದೆ. ಆದರೆ ನಗರಸಭೆಯವರು ನಿರ್ವಹಣೆ ಮಾಡದೇ ಇರುವುದರಿಂದ ಶೌಚಾಲಯ ಸಾರ್ವಜನಿಕರ ಬಳಕೆಗೆ ಬಾರದೆ ನಿರುಪಯುಕ್ತವಾಗಿದೆ. ನೈರ್ಮಲ್ಯ ಕಾಪಾಡುವ ಉದ್ದೇಶದಿಂದ ಶೌಚಾಲಯ ನಿರ್ಮಿಸಲಾಗಿದೆ. ಆದರೆ ನೈರ್ಮಲ್ಯ ಕಾಪಾಡುವುದರ ಬದಲು ಅನೈರ್ಮಲ್ಯವು ತಾಂಡವವಾಡುತ್ತಿದ್ದು, ಬಡಾವಣೆಗೆ ಹೋದರೆ ಯಾವುದೋ ಕೊಳಗೇರಿಗೆ ಹೋದ ಅನುಭವವಾಗುತ್ತಿದೆ. ಶೌಚಾಲಯ ನಿರ್ಮಾಣ ಮಾಡಿರುವ ಸ್ಥಳವು ವಾಣಿಜ್ಯ ವ್ಯಾಪಾರದ ಜನಬಿಡ ಸ್ಥಳವಾಗಿದೆ. ಸದಾ ಚಟುವಟಿಕೆಯಿಂದ ಕೂಡಿರುವ ಇಂತಹ ಸ್ಥಳದಲ್ಲಿ ಸಾರ್ವಜನಿಕರು ತಮ್ಮ ಶೌಚ ಕಾರ್ಯಗಳನ್ನು ತೀರಿಸಿಕೊಳ್ಳಲು ಪರದಾಡುತ್ತಿದ್ದಾರೆ. ಇಂತಹ ಆಯಕಟ್ಟಿನ ಜಾಗದಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಒತ್ತಡ ಕೇಳಿ ಬಂದಿರುವುದರಿಂದ ಇಲ್ಲಿ ಶೌಚಾಲಯ ನಿರ್ಮಾಣವಾಯಿತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಲಕ್ಷಾಂತರ ರೂಪಾಯಿಗಳ ವ್ಯಯ ಮಾಡಿ ನಿರ್ಮಿಸಿದ ಕಟ್ಟಡ ಇದೀಗ ಸರಿಯಾದ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿದೆ. ಸಾರ್ವಜನಿಕರಿಂದ ತೀವ್ರ ಆರೋಪ ವ್ಯಕ್ತವಾಗಿದ್ದು, ವ್ಯವಸ್ಥೆಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಶೌಚಾಲಯ ಒಳಗಿನ ನೆಲಹಾಸೆಲ್ಲ ಸಂಪೂರ್ಣ ಗಲೀಜಾಗಿದ್ದು, ಬೇಸನ್ ಹಾಗೂ ಪೈಪ್ಲೈನ್ಗಳನ್ನು ಒಡೆದು ಹೋಗಿದೆ. ನೀರಿನ ಪೈಪ್ಗಳನ್ನು ಒಡೆಯಲಾಗಿದೆ. ಎಲ್ಲೆಂದರಲ್ಲಿ ಸರಾಯಿ, ಸಿಗರೆಟ್ ಪಾಕೆಟ್ಗಳು ಬಿದ್ದಿದೆ. ಪಕ್ಕದಲ್ಲೇ ದೊಡ್ಡ ಚರಂಡಿ ಇದ್ದು, ಚರಂಡಿ ತುಂಬ ಕಸಕಡ್ಡಿ, ಪ್ಲಾಸ್ಟಿಕ್ ತ್ಯಾಜ್ಯ ಹಾಕಿರುವುದರಿಂದ ದುರ್ವಾಸನೆ ಬೀರುತ್ತಿದ್ದು, ಕ್ರಿಮಿ ಕೀಟಗಳ ಆವಾಸ ಸ್ಥಾನವಾಗಿ ಮಾರ್ಪಾಡಾಗಿದೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇತ್ತ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿರುವುದು ಬೇಸರದ ಸಂಗತಿಯಾಗಿದೆ. ಇನ್ನು ಯೋಜನಾ ಮಾಹಿತಿ ಫಲಕದಲ್ಲಿ ಶೌಚಾಲಯದ ಕಾಮಗಾರಿಯ ಪ್ರಾರಂಭವಾದ ದಿನಾಂಕ 16-6-2024 ಹಾಗೂ ಮುಕ್ತಾಯದ ದಿನಾಂಕ 15-9-2024 ಎಂದು ನಮೂದಿಸಲಾಗಿದೆ. ಆದರೆ ಶೌಚಾಲಯದ ಕಟ್ಟಡದ ಸುಣ್ಣ ಬಣ್ಣ ನೋಡಿದರೆ ಕೆಲ ತಿಂಗಳ ಹಿಂದೆಯಷ್ಟೇ ಕಟ್ಟಡವನ್ನು ನಿರ್ಮಾಣ ಮಾಡಿದ ಹಾಗೆ ಕಾಣಿಸುತ್ತಿದೆ. ಶೌಚಾಲಯದಲ್ಲಿ ಕೇವಲ ಒಂದು ಮೂತ್ರಖಾನೆ ಹಾಗೂ ಎರಡು ಪಾಯ್ಖಾನೆ ಮಾತ್ರವಿದ್ದು, ಮಾಹಿತಿ ಫಲಕದಲ್ಲಿ ಮಾತ್ರ 6 ಸೀಟ್ ಶೌಚಾಲಯವೆಂದು ನಮೂದಿಸುತ್ತಿದ್ದು, ಈಗ ಹತ್ತು ಹಲವಾರು ಅನುಮಾನಕ್ಕೆ ಕಾರಣವಾಗಿದೆ. ಇನ್ನು ಮುಂದಾದರೂ ಮೂಲಭೂತ ಅವಶ್ಯಕತೆಗಳಲ್ಲಿ ಪ್ರಮುಖವಾದ ಸಾರ್ವಜನಿಕ ಶೌಚಾಲಯದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಮಾಡಿಸುತ್ತಾರೆಯೇ ಎಂದು ಕಾದು ನೋಡಬೇಕಾಗಿದೆ.